ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಇವತ್ತು ನಾನು ಗೋಧಿ ಹಿಟ್ಟಿಲಿದ್ದ ಒಂದು ಹೊಸ ಸ್ನ್ಯಾಕ್ಸ್ ರೆಡಿ ಮಾಡಾಕತ್ತೇನೆ ರೀ. ಸಾಯಂಕಾಲ ಚಹಾದ ಜೊತೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದ್ರೂ ಮಾಡ್ಬೋದು ರೀ. ನೋಡಿರಿ, ಇದಕ್ಕೆ ಏನೇನು ಹಾಕೋದು, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ. ನೋಡಿರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಡೈಲಿ ಇದೇ ಥರ ಹಳ್ಳಿ ಒಳಗೆ ಯಾವ ಥರ ಅಡುಗೆ ಮಾಡ್ತೀವಿ ನಾನು ತೋರಿಸ್ತಿರ್ತೀನಿ, ಸಪೋರ್ಟ್ ಮಾಡಿರಿ. ಈಗ ಒಂದು ಪಾವು ಕೆಜಿ ಆಗೋಷ್ಟು ಹಿಟ್ಟು ತೊಗೊಂಡೀನಿ ನಾನು. ಇದಕ್ಕೀಗ ಮಸಾಲೆ ಸೇರಿಸ್ತೇನೆ. ಒಂದು ಪಾವು ಕೆಜಿ ಆಗುತ್ತೆ ಇದು ಹಿಟ್ಟು. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಣ್ಣ ರವೆ ತೊಗೊತೀನಿ, ಅದ್ರಾಗ ಮಿಕ್ಸ್ ಮಾಡ್ತೀನಿ. ಒಂದು ಅರ್ಧ ಚಮಚದಷ್ಟು ಖಾರ ಜಾಸ್ತಿ ಇದ್ದರೆ ನಾನು ಕಡಿಮೆ ಹಾಕ್ತೀನಿ ಇದನ್ನು. ಅರ್ಧ ಚಮಚದಷ್ಟು ಒಣ ಖಾರ ಹಾಕ್ತೀನಿ. ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ಒಂದಿಷ್ಟು ಅಜ್ವಾನ ರೀ, ಅಜ್ವಾನ ಇದನ್ನು ತಿಕ್ಕಾಕೊತೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡಿದ್ದೀನಲ್ಲ, ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಚಪಾತಿ ಅದಕ್ಕೆ ನಾತ್ವಲ್ಲ ರೀ, ಆ ಥರ ಇದನ್ನು ನೆನೆಸಿ ಕಲಸಿಡಬೇಕು. ಪೂರ್ತಿ ಎಲ್ಲದಕ್ಕೆ ಎಲ್ಲ ಪೂರ್ತಿ ಕಲಸ್ಕೋಬೇಕು ರೀ ಖಾರ ಅದೆಲ್ಲ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅಜ್ವಾನವನ್ನೆಲ್ಲ ತಿಕ್ಕಿರ್ತೀವಲ್ಲ ರೀ, ನೆನ್ಕೊಲ್ಲಿ ಅಂತೇಳಿ ಸ್ವಲ್ಪ ಚಪಾತಿ ಅದಕ್ಕೆ ಕಲಸಿಡ್ತೇನೆ. ನೋಡಿರಿ, ಈ ಥರ ಚಪಾತಿ ಅದಕ್ಕೆ ನಾದಿಟ್ಕೊಂಡು ನಾನು ಹಿಟ್ಟನ್ನು. ಇದ್ರಾಗ ರವೆ ಹಾಕಿರ್ತೈತಲ್ಲ ರೀ, ಅದಕ್ಕೆ ಒಂದು 10 ನಿಮಿಷ ನೆನೆಯಲಿ ಇದು. ಅಷ್ಟೊತ್ತೊಳಗೆ ಅದಕ್ಕೆ ಹಾಕಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳೋಣ. ಇದಕ್ಕೆ ಒಂದು ಸ್ವಲ್ಪ ಮೇಲೆ ಎಣ್ಣೆ ಸವರಿ ಒಂದು ಪುಟ್ಟಿ ಮುಚ್ಚಿ ಇಡ್ಬೇಕು ರೀ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡಾಕ್ರಿ ಎರಡು ದೊಡ್ಡ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ, ಒಂದು ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಒಂದು ಕಡಾಯಿ ಕಾಯಕಿಟ್ಟೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು ಒಗ್ಗರಣೆ ರೆಡಿ ಹಾಕ. ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದೈತಿ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಒಂದು 4 ಎಲೆ, ಈಗ ಎರಡು ಉದ್ದನ್ನು ಹೆಚ್ಚಿಟ್ಕೊಂಡಿದ್ದು ಉಳ್ಳಾಗಡ್ಡೆ ಅಷ್ಟು ಹಾಕ್ಕೊತೀನಿ. ರೀ. ಉಳ್ಳಾಗಡ್ಡೆ ಒಂದು ಸ್ವಲ್ಪ ಎಣ್ಣೆ ಹುರಿದ ಮೇಲೆ ಒಂದು ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರ್ತೀವಲ್ಲ ರೀ, ಅದನ್ನ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ತೀವಿ.
ಅದಕ್ಕೆ ಒಂದು ಅರ್ಧ ಚಮಚ ಅಷ್ಟು ಅರಿಶಿನ ಹಾಕ್ಕೊತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಎಷ್ಟು ನಾವು ಮಾಡ್ಬೇಕು ಅಂದ್ಕೊಂಡಿರ್ತೀವಲ್ಲ ರೀ ಅದನ್ನ ನೋಡಿಕೊಂಡು ಉಪ್ಪು ಹಾಕೋರಿ. ನಾನು ಸ್ವಲ್ಪ ಜಾಸ್ತಿ ಮಾಡಾಕತ್ತೀನಿ, ಹಂಗಾಗಿ ಸ್ವಲ್ಪ ಉಪ್ಪು ಕರೆಕ್ಟಾಗಿ ಹಾಕ್ಕೊಂಡು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕ್ಕೊತೀನಿ ರೀ. ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತೇಳಿ ಹಿಂಗೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಒಂದು ಅರ್ಧ ಚಮಚ ಅಷ್ಟು ಆಗೋಷ್ಟು ಒಣ ಖಾರ ಹಾಕ್ಕೊತೀನಿ. ನೋಡಿರಿ, ಈಗ ಎಣ್ಣೆಗೆಲ್ಲ ಕುದಿಯಾಕತ್ತಾವು. ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊತೀನಿ ರೀ. ಮತ್ತು ಒಂದು ಅರ್ಧ ಕಪ್, ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೊತೀನಿ ಟೇಸ್ಟ್ಗೋಸ್ಕರ. ಟೇಸ್ಟ್ ಚೆನ್ನಾಗಿ ಬರಲಿ ಅಂತಂದೇಳಿ ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ. ಇನ್ನು ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಮಿದುವಾದ್ರೆ ಸಾಕ್ರಿ. ಅದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಕೊತ್ತಂಬರಿನ ಅದು ಸೇರಿಸ್ತೀನಿ. ಈಗ ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂತೀನಿ ರೀ. ನಾವು ನೋಡ್ಕೊಂಡು ಹಾಕೋಬೇಕ್ರಿ. ಅದಕ್ಕೆ ಅಳತಿ ನಾವು ಯಾವ್ದಾದ್ರು ಹೆಂಗೆ ಮಾಡ್ತೀವಿ ಅನ್ನೋ ನೋಡಿಕೊಂಡು ಈ ಥರ ಒಟ್ಟು ಕೂಡ್ಕೋಬೇಕ್ರಿ. ಆ ಥರ ಹಂಗೆ ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು. ನೋಡ್ರಲ್ಲ ಅದು. ನೋಡಿರಿ, ಮಸಾಲೆ ಎಲ್ಲ ಈ ಥರ ದುಂಡ್ಗಾಗಬೇಕು. ಎಲ್ಲದ್ರೊಳಗೆ ಹಿಟ್ಟು ಅದೆಲ್ಲ ಹಾಕಿರ್ತೀವಲ್ಲ, ಈ ಥರ ಆದಮೇಲೆ ಈಗ ಇದನ್ನು ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ಆರಕ್ಕೆ ಬಿಡ್ತೀನಿ ರೀ ಇದನ್ನು. ನೋಡಿರಿ, 10 ನಿಮಿಷ ಆಗೈತಿ, ನೆಂದೈತ್ರಿ ಹಿಟ್ಟು. ನೋಡಿರಿ, ಈ ಥರ ಅದೇ ನೋಡ್ರಲ್ಲಿ, ಈ ಥರ ಮಿದ್ಕೊಂಡು ಸಣ್ಣ ಸಣ್ಣ ಹುಳ್ಳಿ ಹರಿದಿಡ್ತೀನಿ ರೀ. ಹಿಟ್ಟು ನೋಡಿರಿ, ಮಿದ್ದಿನ ಎಷ್ಟು ಸಾಫ್ಟ್ ಆಗೈತೆ ನೋಡಿರಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ನೋಡ್ರಿ, ಈ ಥರ ತೊಗೊಂಡು ಇದ್ರೊಳಗೆ ಸಣ್ಣ ಉಳ್ಳಿ ಮಾಡ್ತೀನಿ ನಾನು. ನೋಡಿರಿ, ಚಪಾತಿ ಉಳ್ಳಿಗಿಂತ ಸ್ವಲ್ಪ ಸಣ್ಣ ಹರ್ಕೊತೀನಿ. ಈ ಥರ ಸಣ್ಣ ಹರ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಕಲ್ ಮೇಲೆ ಲಟ್ಟಿಸ್ತೀನಿ ರೀ. ಈ ಥರ ಹಿಟ್ಟಲ್ಲ, ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೋಬೇಕು ಸ್ವಲ್ಪ. ನೋಡಿರಿ, ಈ ಥರ ಲಟ್ಟಿಸಿ ಸಣ್ಣ ಸಣ್ಣ ಲಟ್ಟಿಸಿ ಇಡ್ತೀನಿ ರೀ. ಅದಕ್ಕೆ ಈಗ ಅದು ಆರಿ ಬಿಟ್ಟಿರ್ತೀರಲ್ರಿ ಮಸಾಲೆ ಎಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಹಾಕ್ತೀನಿ ರೀ. ಈ ಥರ ಹಾಕಿ ಮೋದಕ ಮಾಡ್ತೀವಲ್ಲ ರೀ, ಆ ಥರ ಕೈ ಹಿಡ್ಕೊಂಡು ಇದನ್ನೆಲ್ಲ ಕೋಟ್ ಮಾಡ್ಬೇಕು. ಈ ಥರ ಮಸಾಲೆ ಹಿಟ್ಟು ಇದನ್ನು ದುಂಡಿಗೆ ಮಾಡ್ತೀನಿ ರೀ. ದುಂಡು ಮಾಡಿ ಉಣ್ಗೋದು ಹೋಳ್ಗೆ ತುಂಬ್ತೀವಲ್ಲ ರೀ, ಆ ಥರ ತುಂಬಬೇಕು ಇದನ್ನು. ನೋಡಿರಿ, ಈ ಥರ ಕೋಟ್ ಮಾಡಿ ನೋಡಿರಿ, ಒಳಗೆಲ್ಲ ಮಸಾಲೆ ಇಟ್ಟು ಈ ಥರ ನೋಡಿರಿ, ಈ ಥರ ಮಾಡಿ ಇದೇ ಥರ ಇಷ್ಟು ಮಾಡಿಡ್ತೀನಿ ರೀ. ನೋಡಿರಿ, ಸ್ವಲ್ಪ ಎಣ್ಣೆ ಕಾಯಕಿಟ್ಟಿರ್ತೀನಿ. ಇವನ್ನ ಈ ಥರ ಮಾಡಿರ್ತೀನಲ್ಲ ರೀ, ಅವನ್ನ ಒಂದೊಂದು ತೊಗೊಂಡು ಇದ್ರೊಳಗೆ ಹಾಕ್ತೀನಿ ರೀ. ಅದೇ ನೋಡ್ರಿ, ಒಂದು ಸ್ವಲ್ಪ ಎಲೆನ ತೆಳುವಾಗಿ ಲಟ್ಟಿಸ್ಬೇಕು ರೀ, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ. ದಪ್ಪ ಆದ್ರೆ ಸ್ವಲ್ಪ ಭಾಳ ಹಾರ್ಡ್ ಅನ್ನಿಸ್ತಾವೆ. ನೋಡಿರಿ, ಈ ಥರ ಬಳಸ್ಬೇಕು. ಅದೇ ಒಂದು ಸ್ವಲ್ಪ ಮೀಡಿಯಮ್ ಒಳಗೆ ಇಡ್ಬೇಕು ಇದನ್ನ ಗ್ಯಾಸ್ನ. ನೋಡಿರಿ, ಈ ಥರ ಬಳಸಿ ಮೇಲೆ ಕಂದು ಬಣ್ಣ ಬರ್ಬೇಕು ರೀ. ಈ ಥರ ಸ್ವಲ್ಪ ಕೆಂಪಗೆ ಆಗ್ಬೇಕು ನೋಡ್ರಿ. ಯಾವ ಥರ ಬಳಸ್ತೀನಿ ನೋಡ್ರಲ್ಲಿ. ಈ ಥರ ಸಣ್ಣ ಉರಿ ಒಳಗೆ ಇಟ್ಟು ಈ ಥರ ಬೇಯಿಸ್ಕೋಬೇಕು ರೀ ಇವನ್ನ. ಅದೇ ನೋಡಿರಿ, ಪೂರ್ತಿ ಬೆಂದವ. ಈಗ ನಾನು ತೆಗಿತೀನಿ. ಈ ಥರ ಎರಡು ಸರಿ ಬಳಸಿ ಹಾಕ್ಬೇಕು ರೀ ಇವನ್ನ. ನೋಡ್ರಲ್ಲದೆ ಯಾವ ಥರ ಬೈತ ನೋಡಿರಿ. ಈಗ ಇಷ್ಟು ಬಂದವ್ರಿ, ನಾನು ತೆಗಿತೀನಿ ನೋಡ್ರಲ್ಲ. ಅದೇ ಈ ಥರ ಬೋಂಡ ಕಂಡ ಕಾಣ್ತ ನೋಡ್ರಿ. ಅದೇ ಗೋಧಿ ಹಿಟ್ಟಿನಿಂದ ಹೊಸ ತಿಂಡಿ ನೋಡ್ರಿ. ಇದ್ರಾಗ ಪುದೀನ ಚಟ್ನಿಯಾರ ಏನಾರು ಚಟ್ನಿ ಹಚ್ಕೊಂಡು, ಟಮಾಟೆ ಚಟ್ನಿ ಏನಾರು ಹಚ್ಕೊಂಡು ತಿನ್ಬೋದು ನೋಡ್ರಿ. ಎಷ್ಟು ಮಸ್ತ್ ಮೇಲೆ ಕ್ರಿಸ್ಪಿಯಾಗಿ ಬಂದ ನೋಡ್ರಿ. ಅದೇ ನೋಡ್ರಿ, ಎಷ್ಟು ಮಸ್ತ್ ಬಂದ ನೋಡ್ರಿ. ಅದೇ ನೋಡ್ರಿ, ಮತ್ತೆ ಒಂದು ಸ್ವಲ್ಪ ಉಳಿದಿದ್ವಲ್ಲ ಅವನ್ನ ಮಾಡ್ತೀನಿ. ಮಾಡಿ ಈ ಥರ ಹಾಕಿ ಇಡ್ತೀನಿ ನೋಡ್ರಿ. ಎಣ್ಣೆಗ ಸಣ್ಣ ಉರಿ ಒಳಗೆ ಇಟ್ಟು ಈ ಥರ ಬೇಯಿಸ್ಬೇಕು. ಅದೇ ನೋಡ್ರಿ, ಹೆಂಗೆ ಕಂದು ಬಣ್ಣ ಬರ್ತೈತಿ. ಅದೇ ನೋಡ್ರಿ, ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಅದೇನು ಒಡೆಯಂಗಿಲ್ಲ ರೀ. ಅದ್ರೊಳಗೆ ಸಾಫ್ಟಾಗಿರ್ತಲ್ಲ ಎಲ್ಲ ಉಳ್ಳಾಗಡ್ಡಿದು ಮಸಾಲೆ ಎಲ್ಲ. ನೋಡಿರಿ, ಈ ಥರ ಕಂದು ಬಣ್ಣ ಬಂದಮೇಲೆ ತೆಗಿಬೇಕು. ಬೆಂದವ್ರಿ, ಪೂರ್ತಿ ತೆಗಿತೀನಿ ನಾನು. ನೋಡಿರಿ, ಹಿಂಗೆ ಕಣ್ಣು ಕಣ್ಣು ಅನ್ನೋ ಶಬ್ದ ಬರ್ತೈತೆ ನೋಡ್ರಿ.
ನೋಡಿರಿ, ಗೋಧಿ ಹಿಟ್ಟಿನ ಸ್ನ್ಯಾಕ್ಸ್ ರೆಡಿ ಆಯ್ತು ನೋಡಿರಿ. ಸಾಯಂಕಾಲ ಚಹಾದೊಳಗೆ ತಿನ್ಬೋದು, ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದರೂ ಮಾಡ್ಬೋದು ರೀ. ಬರೀ ಗೋಧಿ ಹಿಟ್ಟು ಇದ್ರೆ ಸಾಕ್ರಿ ಈ ಥರ ಮಾಡೋಕೆ. ತರಕಾರಿ ಅದ್ರೊಳಗೆ ಗಜ್ಜರಿ ಅದೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು ರೀ. ನಾನು ಉಳ್ಳಾಗಡ್ಡೆ, ಬರೀ ಉಳ್ಳಾಗಡ್ಡೆ ಅಂತ ಎಲ್ಲರ ಮನ್ಯಾಗ ತರಕಾರಿ ಇದ್ರಂತೂ ಉಳ್ಳಾಗಡ್ಡೆ ಅಂತೂ ಇದ್ದೇ ಇರ್ತೈತಿ. ಅದನ್ನ ಬಳಸಿ ಈ ಥರ ಮಾಡಿ ನೋಡಿರಿ. ನೋಡಲ್ಲಿ ಒಂದು ಬಿಚ್ಚಿ ತೋರಿಸ್ತೀನಿ ನೋಡ್ರಿ. ಒಳಗೆ ಸಾಫ್ಟಾಗೆಲ್ಲ ಬೆಂದಿರ್ತೈತೆ ರೀ ತರಕಾರಿ ಎಲ್ಲ. ಮೇಲೆ ಹಾಳು ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ ನೋಡ್ರಲ್ಲ. ಅದೇ ಚಟ್ನಿ ಒಳಗೆ ಯಾವ್ದಾರು ಚಟ್ನಿ ಒಳಗೆ ಎದ್ಕೊಂಡು ತಿನ್ಬೋದು, ಭಾರಿ ಮಸ್ತ್ ಅದೈತಿ ನೋಡಿರಿ. ನಾನು ಮಾಡಿದ ವಿಧಾನ ನಿಮ್ಗೆ ಏನಾದ್ರು ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.